ನಮಕ್ ತೂವೆ.
ದೈವದ ಮತ್ತು ದೇವರ ಅನುಗ್ರಹ ಇದ್ದರೆ ನಾವೆಲ್ಲರೂ ಒಳ್ಳೇದಾಗ್ತದೆ ಅಂತ ಹೇಳುವ ಒಂದು ಇದಕ್ಕೆ ಯಾವುದೇ ಒಂದು ಅನುಮಾನ ಇಲ್ಲ. ಯಾಕಂತ ಹೇಳಿದರೆ, ನಾನು ಎಲ್ಲೂ ಇದ್ದರೂ, ಏನೇ ಸಮಸ್ಯೆ ಬಂದರೂ ನನ್ನ ಇಷ್ಟ ದೇವರಾದ ಶ್ರೀ ವೀರವೆಂಕಟೇಶ ದೇವರ ಮನಸ್ಸಿನಲ್ಲಿ ನೆನೆಸಿದ ತಕ್ಷಣ ನಮ್ಮ ಯಾವುದೇ ಕಷ್ಟಗಳು ಅಲ್ಲಿಗೆ ಅದು ಒಂದು ಕ್ಷಣಾರ್ಧದಲ್ಲಿ ಅದು ಪರಿಹಾರ ಆಗ್ತಿತ್ತು. ಅದು ಇವತ್ತಿನ ತನಕ ನನಗೆ ಆ ದೇವರು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಒಂದು ಪ್ರೀತಿಗೆ ಪಾತ್ರರಾದಂತಹ ಎಲ್ಲ ಗಣ್ಯ ವ್ಯಕ್ತಿಗಳು ನಮ್ಮ ವೇದಿಕೆಯಲ್ಲಿ ಇದ್ದಾರೆ. ಕುಬೇರ್ ಅವರು ಇದ್ದಾರೆ, ಆಮೇಲೆ ರಾಜೇಶ್ ಅವರಿದ್ದಾರೆ, ಹಾಗೆ ಸುಂದರ್ ಅವರಿದ್ದಾರೆ, ಅಶ್ವಿನ್ ಅವರಿದ್ದಾರೆ, ಮತ್ತು ಅಲ್ಲಿ ನಮ್ಮ ರಾಜಶ್ರೀ ಟೈರ್ಸ್ ಅವರು ಇದ್ದಾರೆ. ಹಾಗೆ ಬೇರೆ ಬೇರೆ ಕುಡುಂಬೂರಿನ ಕೆಲವು ಗುತ್ತಿನ ಪದಾಧಿಕಾರಿಗಳು ಇದ್ದಾರೆ. ಅವರನ್ನೆಲ್ಲ ಸೇರಿಸಿಕೊಂಡು ನಾವು ಅವತ್ತು ಆ ಒಂದು ಬ್ರಹ್ಮಕಲಶೋತ್ಸವವನ್ನು ವಿಜೃಂಭಣೆಯಿಂದ ಮಾಡಿದ್ದೆವು, ಎಲ್ಲ ಭಕ್ತಾದಿಗಳ ಸಹಕಾರದಿಂದ. ಇವತ್ತು ಅದೇ ಪುನರಪಿ ಆಗ್ತಾ ಇದೆ. ಅಂದರೆ ಈಗ ನಾವು 2024ರಲ್ಲಿ ಇದ್ದೇನೆ. ಅವರನ್ನೆಲ್ಲ ಈಗ ನನಗೆ ನೋಡುವಾಗ ತುಂಬ ಖುಷಿ ಆಗ್ತಾ ಇದೆ, ನಾವು ಮತ್ತೆ ಒಟ್ಟಿಗೆ ಸೇರ್ತಾ ಇದ್ದೇವೆ ಅಂತ ಒಂದು ಉದ್ದೇಶದಿಂದ.
ಇವತ್ತು ಇಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ನಾವೇನ್ ಮಾಡ್ಲಿಲ್ಲ. ಒಂದು ಅಗ್ನಿ ಮಿಸೈಲ್ ಅನ್ನ ಅರುಣಾಚಲ ಪ್ರದೇಶದಲ್ಲಿ ಸುಮ್ಮನೆ ಇಟ್ಟುಬಿಟ್ಟಿವಿ.
ಏನು ಮಾಡಲಿಲ್ಲ, ನಾವು ಏನು ಹೇಳಲಿಲ್ಲ. ನಮ್ಮ ಎಷ್ಟು ಶಕ್ತಿ ಇದೆ, ನಮಗೆ ತೇಜಸ್ 25,000 ಕೋಟಿ ಆರ್ಡರ್ ಬಂದಿದೆ, ಏನು ಹೇಳಲಿಲ್ಲ. ಖಾಲಿ ಒಂದು ಸುಮ್ಮನೆ ಹೋಗಿ ಒಂದು ಅಗ್ನಿ ಮಿಸೈಲ್ ಇಟ್ಟರೆ ಅದೆಲ್ಲ ಹಿಂದೆ ಹೋದ್ರು. ಇವತ್ತು ಜಗತ್ತು ತಳಮಳ ಆಗ್ತಾ ಇದೆ, ಇಡೀ ಜಗತ್ತೇ ಅಲ್ಲೋಲ ಕಲ್ಲೋಲದಲ್ಲಿದೆ. ಭಾರತ ಮಾತ್ರ ಸ್ಥಿರ ಇದೆ. ಯಾಕೆ ಇಲ್ಲಿ ರಾಮ ಇದ್ದಾರ, ಕೃಷ್ಣ ಇದ್ದಾರ, ಇಂಥ ಧರ್ಮಶ್ರೀಗಳಿದ್ದಾರ. ಅವ್ರ ಬಗ್ಗೆ ತುಂಬಾ ಮಕ್ಕಳಿಗೆ ಇಲ್ಲಿದ್ದಾರೆ ಗೊತ್ತಿಲ್ಲ. ಅವ್ರು ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಧರ್ಮಕ್ಕೋಸ್ಕರ ಅಂದ್ರೆ ನಮ್ಮಂತ ಕಾರ್ಯಕರ್ತರಿಗೆ ಮಾತ್ರ ಗೊತ್ತಿದೆ.
ಈ ಚಾವಡಿ ಹಿಡ್ಕೊಂಡು ಒಂಜಿ ಕೂಟ ಮನ್ಪುನ ಚಿತ್ತನ ಒಂಜಿ ಪದ್ಧತಿ ಇತ್ತನು. ಅಪಗ ಒಳ್ಳೆಯರ್ನ ಯಜಮಾನತ್ವಡು ಈ ಚಾವಡಿನ ಒಂಜಿ ಕೂಟ ಆನಂದಾಂಡ ಸತ್ಯನ್ಯಾಯ ತೀರ್ಮಾನ ಪಿನ ಚಿತ್ತನ ಚಾವಡಿನಲ್ಲಿ ಕಪಗನೆ ಪುದರಿತ್ತನು. ಜಾರಂದೈ ಕುಲ್ಲುದು ಪ್ರಧಾನವಾದ ಅನ್ನಪೂರ್ಣೇಶ್ವರಮ್ಮನ ಅನುಗ್ರಹ ಜಾರಂದೈ ಉಂದುದು ಅವಳು ಸತ್ಯನ್ಯಾಯ ತೀರ್ಮಾನನ ಆರನಾಲಯದ ಕುಡಿತು ಮಲ್ಪವನಿತ್ತಿಗೆ. ಅಂಚಿತಿನ ಅಂಚಿತಿನ ಮಹಾ ಒಂಜಿ ಒಂಜಿ ಇತಿಹಾಸ ಪ್ರಸಿದ್ಧವಾದ ಅಂಚಿತಿನ ಪೊಳ್ಳೆರ ಚಾವಡಿಲ ಎಂಕುಲು ಅಲ್ಪ ಮಾತ ಕಣನೀರು ಭಕ್ತಂದಾಂಡ ಮೂಲು ಬತ್ತದು ಎಂಕುಲು ಮಾನೆಚಿಲ್ ಮನ್ಪಯ ಜಾರಂದಾಯನ್ ಮಾನೆಚಿಲ್ ಮನ್ಪಾದ ಎಂಕುಲು ಒಂಜಿ ಮೂಜಿ ವರ್ಷ ಜಾರಂದಾಯ ಮಾನೆಚಿಲ್ ಮನ್ಪಾದ ಸುರುತ ವರ್ಷ ಮಾನೆಚಿಲ್ ಮನ್ಪನಗ ಎಕ್ಕಾರದ ನಾರಾಯಣ ಪೂಜಾರ್ಲು ಪಂಪಿನ ಅಪಗದ ಭಾರಿ ಒಂಜಿ ಪುದರ್ ಪೋಯಿನ ಅಂಚಿತಿನ ಪೂಜಾರ್ಲು ಇತ್ತದ ಪುದರ್ ಪಣ್ಣಂದಾಂಡ ಆರ ಆಡಂಬರದ ಪುದರ್ ಮುಗ್ಗತದ ಪುದರ್ ಮಸ್ತಿತ್ತನು. ಎಂಕು ನಾರಾಯಣ ಪೂಜಾರ್ಲ ಒಂಜಿ ವಿಶೇಷತಾದ ಪಂಡ ಆ ಒಂದು ಮೂಕುನು ತೂವಡು, ಆ ಮೂಕು ಎನ್ನ ಹರಿಪಾದದ ಜಾರಂದನ ಮುಗತ ಮೂಕುಲ ಆರ್ನ ಮೂಕುಲ ಒಂಜೇ ಲೆಕ್ಕ ಯಾರು ತೂತಿನ ಎಂಕು ಬಾರಿ ಒಂಜಿ ಆರಡೊಂಜಿ ಅರೆನ್ ತುನಗೆನ್ನ ಜಾರಂದನ ಲೆಕ್ಕ ಆಪುಡಂದನ ಆತೊಂಜಿ ದೇಕಿದ ಮನುಷ್ಯ ಆರು ಮೂಲು ಬತ್ತದ ಮಾನಚಿಲ್ ಉತ್ತನಾಗ ಆ ದೈವ ತನ್ನ ಕನನೀರು ತೆಪ್ಪುನಂಚಿತ್ತಿನ ಊರಿಗೂ ಒಂಜಿ ಪಾತ್ರ ಪನ್ಪುಡು. ಏರು ಏರು ದಾದ ಅನ್ಯಾಯ ಮಲ್ತಿರು ಪನ್ಪಿನ ನಿಕುಲು ಮೂಲು ಬುಡ್ದು ಬಿಡ್ಲೆ ಅವು ಎನ್ನ ಚಿತ್ತ ಉಪ್ಪಾಡು ಎಂಚಿನ ಮಲ್ಪೋಡ ಅವೇನ ಮಲ್ಪ ತೋಜಾವೆ ನಿಕಲ ಕೈಟ ಈಯತ್ ಯಾನ ಬತ್ತದ ಈ ದೈವಸ್ಥಾನ ಯಾನ್ ನಿಕಲ ಕೈಟ ಮಲ್ಪಾವೆ ಪನ್ಪಿನ ಚಿತ್ರ ಅಭಯ ನೋಡಿ 33 ವರ್ಷದೊಂದು ನುವೇ ಚಾವಡಿಡು ಆತಿನ ಸತ್ಯ ಘಟನೆ ಅದು.
ನಮನ ಕೈಟು ನಿರ್ಮಾಣ ಮಲ್ಪಾಗೊಂದು ನಮ್ಮ ಪೊರ್ಲುನು ಅಕಲು ತೂವೊಂದು ಅಕಲ ಪೊರ್ಲುನು ನಮ್ಮ ತೂವೊಂದು ಕಾಲ ಕಾಲ ಗಾವಡಾಯಿನ ಕಟ್ಲೇಲು ಕಾಲ ಕಾಲದ ನಡಪೊಡು ಬಂತ ಹಿರಿಯಾಕಲ ಪಾತಿರದ ಸತ್ಯದ ಒಟ್ಟಿಗೆ ನಮ್ಮ ಸದಾಕಾಲ ಐಕ್ ಚಾವಡಿದ ಪುಣ್ಯ ಪಾಡೊಂದು ಆ ದೈವಲಿನ ಭಕ್ತಿದು ನಡಪಾವಡು ಪನ್ಪುನವು ಹಿರಿಯ ಕಾಲರ್ದಕ್ಕೆ ಪಾತೆರ.
ಆಕಸ್ಮಿಕವಾದ ಈ ಮಣ್ಣಿಗೆ ಎರಡು ಕಾಲದ ದುಂಬು ಬರ್ಪುನ ಸನ್ನಿವೇಶ ನಿರ್ಮಾಣ. ನಮ್ಮ ಬತ್ತದ ಚಾವಡಿ ಉಲೈ ಪೊಗ್ಗುನಾಗ ಅದಮುಟ್ಟಲ್ಲ ನಮಗ್ ಮೂಲ ಜಾರಂದಾಯ ಉಲ್ಲೇ ಪನ್ಪುನ ಮನಸ್ಥಿತಿ ಇತ್ತೀಚೆ ಬಣ್ಣ ಪಾತೆರ ಕತೆ ಆವೊಂದಿತ್ತನ್ನು ಎಂಗ್ಲಿಗೆ ಮರಪುನು ಅಂತೆ ಜಾಸ್ತಿ. ಮುಲ್ ಬತ್ತದ ತೂನಾಗ ಚಾವಡಿದ ಜಾರಂದಾಯನ ಸಾನ್ನಿಧ್ಯ ನಾನು ಯಾನ ಉಲೈ ಪೋಯೆ. ಉಲೈ ಪೋನಾಗ ಆಕಸ್ಮಿಕವಾದ ಜಾರಂದಾಯನ ಉಜ್ಜಾಲ್ ತೂಕೊಂಡು ಒಂದು ಆಕಸ್ಮಿಕ ನಡತಿನ ಘಟನೆ. ಆಶ್ಚರ್ಯ ನಿಮ್ಗೆ ಮನಸ್ಸಿನ ಬುಕ್ಕ ಅನ್ನಪೂರ್ಣೇಶ್ವರಿ ಸಾನ್ನಿಧ್ಯ ತುಯ್ಯ ಮುಲ್ಪ ಮಾತ ತೂದಾನಾಗ ಮಣ್ಣದ ಕಥೆಯನ್ನು ಮತ್ತೆ ಎನ್ಕೇನು ಮತ್ತೆ ಐದು ಸುಮಾರು ಒಂಜಿ 5 ವರ್ಷ ಪಿರಾವು ಯಾನ್ ಕುಡೊಂಜಿ ಜಾರಂದಾಯನ ಸಾನಗ ಪೋವಂದಿಲ್ಲ, ಕಂಟಿನ್ಯೂ ಪೋವಂದಿಲ್ಲ. ಅವು ದಾದಾನು ಗೊತ್ತಿಚ್ಚಿ ಆ ದೈವ ನಮ್ಮನ್ನು ಪ್ರೀತಿ ಮಲ್ಕೊಂಡು ಅಪಗಪಗ ನಮ್ಮಲ್ಲಿ ಲೆಕ್ಕೊಂಡು ಆ ದೈವ ನಮಗೆ ಪಾತಿರೊಂದು ಪುಣ್ಣು ಒಂದು ನಿಕ್ಲೇಗ್ ಪಂಡ ಸ್ವಾಮಿಲು ಕತೆ ಶುರು ಮಲ್ತೀರಂದು ಪಂಡವಾರ ಒಂದು ಎನ್ನ ಸ್ವಂತ ಅನುಭವ. ಯಾನ್ ದೈವಲೇನ ಮಲ್ತೊಂದು ಸ್ವಂತ ಅನುಭವ. ಎಂಕಲ ಮಣ್ಣಡು ವರ್ಷ ವರ್ಷ ನಡಾವಳಿ ನಡಪು ನೇಮ ನಡಪು. ಆಶ್ಚರ್ಯದಾದ ಬಂಡ ಅವನು ಕಟ್ಟು ನೇರ ಕಟ್ಟುನು ಒಂದು ತೀರ್ಮಾನ. ನಮ್ಮಲ್ಪ ಕಟ್ಟು ನೇರೇ ಮೂರು ಕಟ್ಟುನು. ಆಶ್ಚರ್ಯ ಅಲ್ಲ ಇಲ್ಲ. ಆನಿ ತುರ್ತು ಕಾರ್ಯಕ್ರಮ ಎಂಗಳು ಕಾಸರಗೋಡುಗೆ ಪೋಡು, ಅಶ್ವಿನಿಗೆ ನೆನಪುಂಡು, ಕಾಸರಗೋಡುಗೆ ಪೋಡು. ಮುಲ್ತ ಕಾರ್ಯಕ್ರಮ ಮುಗಿತದ ಕಾಸರಗೋಡುಗೆ ಹೋಗುನ ಅಥವಾ ಕಾಸರಗೋಡದ ಕಾರ್ಯಕ್ರಮ ಮುಗಿತು ಇದೇ ಬರ್ಪುನ ಅಂದು ದ್ವಂದ್ವ ಸಮಯ ಪಂಡ ಬ್ರಹ್ಮಕಲಶದ ಸಮಯ ದಾದ ಮಲ್ಪುನು ದಾದ ಮಲ್ಪುನು ಅಂದ ಇಡೆಗೆ ಬತ್ತ ಕೂಡ ಅರ್ಧ ಪೋದಿತ್ತ ತೊಕ್ಕೊಟ್ಟು ಸಮೀಪ ಪೋತ ತೊಕ್ಕೊಟ್ಟು ತಿರುಗದೆ ಪಿರಿ ಇಡೆಗೆ ಬತ್ತ ಮುಲ್ತ ಕಾರ್ಯಕ್ರಮ ಬೇಗ ಶುರುವಾಪುನು ಬತ್ತ ಬತ್ತ ಮೂಲ ಕಾರ್ಯಕ್ರಮ ಮುಗಿತ ಜಾರಂದಾಯಕ ಪುಣ್ಯವಾಡಿ ಜಾರಂದಾಯನ ಪಂಡೆ ದುರ್ಗಾ ಪರಮೇಶ್ವರಿನ ಉತ್ಸವಗ ಪೋಪುನಿ ಅವಳನ್ನ ನೆರ್ಪಡೆ ಹಿಡ್ದಿನ ಪಾವಾಡ ಅವನು ಸಮಯಕ್ಕೆ ಬೋದು ಎತ್ತಿಲ್ಲ ಕಾತಿಲಿಕ್ಕುಲು ಸಮಯಕ್ಕೆ ಎತ್ತಿಯ ಪಿರೆಯ ನೇಮಗ ಬರೋಡು ಒಂದು ಮನಸ್ಸಿಗೆ ಸಂಕಲ್ಪ ಪಿರ ನೇಮಗ ಬರೋಡು ಕಾಕತಾಳೀಯ ಜಾರಂದಾಯನ ನೇಮಗ ಬರೋಡು. ಅಂದ್ರೆ ಯಾನ್ ಬರ್ತೀನಿ ಆ ವರ್ಷ ವ್ಯಾಘ್ರ ಚಾಮುಂಡಿ ಅರ್ಥಾತ್ ಪಿಲ್ಚಂಡಿನ ನೇಮಗ ಬರ್ತೀನಿ. ಪಿಲ್ಚಂಡಿ ಎಣ್ಣೆ ಪೂಲಿಯಾಗ ಬಂದಾಗ ಇಂಗ್ಲಿಗೆ ಪಟ್ಟ ಭಾಷೆ ಆಯನ ಭಯಾಂಡ್ ಅಪಗ ನಮ್ಮ ಪಿಲ್ಚಂಡಿ ನೀತಿ ಈ ಬಹಳ ಕಾರಣಿಕದ ಸತ್ಯ. ಈ ಮಣ್ಣಡು ಅನಾದಿ ಕಾಲದ ನಿನ್ನ ಆ ಇರುವಿಕೆ ಅರ್ಥಾತ್ ಈ ಮೂಲುಲ್ಲ ಪನ್ಪುನೇನು ಈ ಬಹಳ ಕಾಲಡು ಅವೇನು ಬಾರದ ಲೆಕ್ಕ ತೊಜ್ಪಾವೊಂದುಲ್ಲ ಅಂದ ಈ ಕಾಲಡಿ ಈ ಪೊರ್ಲು ಮಲ್ಪಾರ. ಅಪಗ ದೈವ ಬನ್ನಿ ಒಂದು ಎನ್ನ ಮಣ್ಣು ತುಲೆ ದೈವದ ಹಕ್ಕವು ಎನ್ನ ಮಣ್ಣುಂದು ಒಂದು ಎನ್ನ ಜಾಗ ಅಂಚಿತ್ತಿನ ಒಂಜಿ ಪುಣ್ಯದ ಮಣ್ಣಿಗೆ ನಮ ಸೇರ್ದು ಇತ್ತೆ ನಮಕ್ ಸುಮಾರು ಕಂಪನಿಲು ಮೂಲ ಕೈತಲ್ದುಲ್ಲ ಪಂಡ ನಮಕ್ ಭೀಮ ಬಲ ಉಂಡು. ದೈವಲು ಅಕಲೆನೇಟೆ ಮಲ್ಪೋಡು, ಅಕಲೆಗ ಆ ಸಂಪತ್ತು ಬದಗದು ಬರದು, ಅಕಲ ಅದನ್ನು ಕೊನತೆ ದೀಪೆ ಪಾಡೋಡು, ಅಕಲೆಗ ಆ ಶಕ್ತಿ ತಿಕ್ಕೊಡು. ದೇವಣ್ಣ ಆ ಫ್ಯಾಕ್ಟ್ರಿ 24 ಗಂಟೆ ರನ್ನಿಂಗ್ ಆಂಡ ಮಾತ್ರ ಅಕಲಿಗೆ ಎಡ್ಡೆ ಆಪುಜಿ. ಅವು 48 ಗಂಟೆ ರನ್ನಿಂಗ್ ಅವು. ಆ 48 ಗಂಟೆ ರನ್ನಿಂಗ್ ಆಂಡ ಮಾತ್ರ ಅಕಲೆಗೆ ಒಂಚೂರು ಕಣ್ಣು ಬುಲಯರಾಪುಂಡು. ಇಜ್ಜಿಂದಾಂಡ ಅಕಲೆ ಕಣ್ಣು ಬುಲಯರಾಪುಜಿ, ಅವು ನಷ್ಟನೇ ಹೋಗ್ಪುಂಡು ಕಂಪನಿ. ಅಂಚಾದರ ಬಲ್ಲಿ ಐಕೆ ಜಾರಂದೆ ಅನುದೀವೆ ಎಂದು ನಮಕ್ ವಿಶ್ವಾಸ ಉಂಡು. ದೇವಣ್ಣ ಜಾರಂದಾಯಗ ಪುದರುಪ್ಪುನು ಸತ್ಯನಾಥೇನು ಅಣ್ಣ ಮೂಲ ಪಂಚ ಸತ್ಯಲು ಇಲ್ಲ, ಐದು ಸತ್ಯಲು ಇಲ್ಲ. ಅಂಚಿತ್ತಿನ ಒಂಜಿ ಪುಣ್ಯದ ಮಣ್ಣಡು ಪುನರಪಿ ದೈವ ಅಪೇಕ್ಷೆ ಮಲ್ಪುನು ದಾದ ವಿಷಯ ಈತೆ. ಇನ್ನು ನವರಾತ್ರಿದ ಕಾಲಘಟ್ಟ, ದಸರಾ ಶುರುವಾತನು. ಉಳ್ಳಾಲ್ತಿಗೆ ವರ್ಮ ದಿನತ್ತ ವ್ರತ ಪ್ರಾರಂಭ ಆದ ವಿಜಯದಶಮಿ ಕಾಲ ಮಹೋತ್ಸವ ಅನ್ನೋದು ಒಂಜಿ ಕಾಲಘಟ್ಟ. ಈ ಕಾಲಘಟ್ಟಡ್ ನಮ್ಮ ನವರಾತ್ರಿಯನ್ನು ಶುರು ಮಲ್ಪುನಾಗ ಒಂಜಿ ಕೊಪ್ಪರಿಗೆ ದೀಪನ ಶಾಸ್ತ್ರ ಉಂಡು. ಈ ಕೊಪ್ಪರಿಗೆ ದೀಪನ ಉದ್ದೇಶದಾದ ಬಂದ ವರ್ಮ ದಿನ ಬಂಜಿದ ಬಡವು ತಂಗೊಂದಿಪ್ಪೋಡು ತಾಂಗೊಂದಿಪ್ಪೋಡು, ಬಂಜಿದ ಬಡವು ಕಮ್ಮಿ ಆವೆರವಲ್ಲಿ ಪನ್ಪುನ ಒಂಜಿ ವಿಷಯ. ಮೂಲು ಪೊಲ್ಲೆರ ಚಾವಡಿ ಅನ್ನಪೂರ್ಣೇಶ್ವರಿ ಪಂಡ ನುಪ್ಪಿದ ದೇವತೆ ಮೂಲೆ ಉಲ್ಲೇರು. ಆ ಅನ್ನಪೂರ್ಣೇಶ್ವರಿನ ಬಗ್ಗೆ ಶಂಕರಾಚಾರ್ಯರ ಸೌಂದರ್ಯ ಲಹರಡಿ ಬಹಳ ಅತ್ಯುನ್ನತವಾದ ಶಬ್ದಲೇನು ಉಪಯೋಗ ಬಂದಿದ್ದು ಆ ಅಪ್ಪೆನ ಕೊಂಡಾಡುವೆ. ಅಂಚಿತ್ತಿನ ಅನ್ನಪೂರ್ಣೇಶ್ವರಿ ಶಾಕಂಬರಿ ಎಂದು ಪುದರಿತ್ತಿನ ಪಂಡ ದಾದ ನಮ್ಮ ಬಡವು ತಿನ್ಪ ಅಥವಾ ದಾದ ನಮ್ಮ ಬಂಜಿಗೆ ತಿನ್ಪ ಐತ ಪೂರ ಉತ್ಪತ್ತಿದ ರೂಪನೇ ಅಲ್ಲ ಅನ್ನಪೂರ್ಣೇಶ್ವರಿ. ಬಾಲಿನ ಮೀಪಾದ ಪೌಡು ಕಣ್ಣಿಗೆ ಕಾಡಿಗೆ ಮಾತ ಪಾಡ್ದು ತಗಡತ್ತಿನ ಬಂಗಾರದ ಬಾಯಿಗೆ ಪಾಡುವ ದೇವಿ ಬಾಲಿ ಪೊರ್ಲು. ಕುಡಲಪ್ಪಿಗೆ ಮನಸ್ಸಿಗೆ ಹಾಕೊಂಡು ಶೈಲ ಬಾಲಿ ನಲ್ಲ ಪೊರ್ಲು ಜಲ್ಲ ತೋಚು ಜಲ್ಲ ಮತ್ತು ಕುಡಲಿಕ್ಕಿನ ಪೂರ ಪಾಡಲ್ಲ. ಕಾರಣ ಆ ಬಾಲಕ ದೇವರೆಂದು ಯಶೋದೆ ಕೃಷ್ಣನ ನೀತಿ, ಕೃಷ್ಣನ ಕೊಂಡಾಟ. ಯಶೋದೆ ಕೊಡಿಯಲ್ ಬಂದು ಒಂದು ಪ್ರೀತಿ, ಕೃಷ್ಣ ಕೊಂಡಾಟ ಅಂದ್ರೆ ಕೃಷ್ಣೆ ಜಗದ್ಗುರು ಆದ ಮೇಲೆ ಅಂಚಿನೆ ಈ ದೈವವನ್ನು ಬೋಡುತ್ತೀನಿ ಬೊಲ್ಲಿ ಬಂಗಾರ ಕಡಮುಟ್ಟು ಕಂಚಿ ಕಡಮುಟ್ಟು ಎಂದು ಐಕುದಾರ. ಆ ಬೊಲ್ಲಿ ಬಂಗಾರ ನಮ್ಮ ತಾಯಿ ಕೊಡೋದು ದೈವನಿಗೆ ಅಪೇಕ್ಷೆ ಉಂಟ ಅಂದು ಕೇಂಡ ದೈವಲ್ಲಿ ನಮ್ಮ ಅಪೇಕ್ಷೆ ಮಲ್ಕೊಂಡು ಎಂದುಕೊಂಡ ಪೇರು ಯೋಗತ್ತಿ ನಾಯಕ ದೈವ ಭಾಗ್ಯತ್ತಿ ನಾಯಕ ದೇವರು. ಯೋಗತ್ತಿನ ಒಂದು ಮನ್ಯದ ಅನಂತ ಕಾಲ ನಮ್ಮ ಕವಿನ ಎತ್ತಾಯಕ್ಕೆ ಸಾಧ್ಯ ಅಂದ ನಮ್ಮ ಬಹಳ ಪುಣ್ಯವಂತೆ. ದೇವಿಕೆಂಡ ನಮಗ ನಮ್ಮ ಹಿರಿಯಾಕಲು ದಾನ ಮಾತ ಕೊಡ್ತೇವೆ, ಅವು ನಮ್ಮತ್ತು ಅವು ಹಿರಿಯಾಕಲು.
ಈ ಮಣ್ಣಿನ ನಮ್ಮ ಕುಲ್ದ ಬಂಡಲ, ಈ ಮಣ್ಣಿನ ನಮ್ಮ ದಾದಂಡಲ ಕ್ರಿಯೆ ಮಲ್ಪ ಪಂಡ ಅವು ಪನ್ಪೇನಂತ ಪುಣ್ಯವಶಾತ್ ದಿನ. ಆ ಪುಣ್ಯ ಕ್ಷಯಾಗರ ಬಲ್ಲಿ ಮನ್ಪೇರು. ಕ್ಷಯಾಗರ ಬಲ್ಲಿಂದ ಅವಿನ ದಾನ ಮಂತ್ರ ಉಪ್ಪೋಡು. ಬಲಿ ಭೂಮಿಗೆ ಬಂದಾಗ ಕೆಂಡಿಗೆ ದಾನ ಮಲ್ಪೋಲಿ ಆಯ್ತು ಪನ್ಪೇರು. ಧರ್ಮ ದಾನ, ಧರ್ಮನೇನಲ್ಲ, ಅವನ ತರಗಿರಿ ಒಂದು ಕರ್ತವ್ಯ ನಿಭಾಯಿಸಿದರೆ ಬಹಳ ಕಷ್ಟ. ಅದು ಧರ್ಮ ಬೆಚ್ಚ ದಾನ ಎಂಚ ಮಲ್ಪುನು? ಅವು ನಮಕ್ ಮತ್ತೆ ಅಸಾಧ್ಯವಾದ ವಿಷಯ, ಕಲ್ಪನೆ ಮಲ್ಪರೆ ಸಾಧ್ಯ. ಅಂಚಿತ್ತಿನ ಒಂಜಿ ಪುರಾತನವಾಯಿನ ಪುಣ್ಯವಾಯಿನ ಈ ಮಣ್ಣಿಗೆ ಅಪಗಪಗ ಸತ್ಯ ನಮ್ಮ ಪಾತಿರ್ಬ ಅಕಲೆಗೆ ಬೋಡ ಪುಣ್ಯ ಕೇಳುವೇರು. ಕೇನೋನು ಯೋಗತ್ತಿನಾಡ ಮಾತ್ರ. ಸೋಮಯಾಜಿ ಒಂದು ಮೂಲೆಯಲ್ಲಿ ಕುಳಿತಿರ್ತೀರಿ. ದೈವ ಸೋಮಯಾಜಿನ ಪೋದು ಪೊಟ್ಟ ಭಾಷೆ ಕೇಂದ್ರ ಸೋಮಯಾಜಿಗೆ ದಾದ ಮಲ್ಕೊಂಡು ಗೊತ್ತಾಯಿಜಿ. ದೈವ ಹಕ್ಕಡಿಗೆ ಪಂಡ ಸೋಮಯಾಜಿಗಳ ದೈವಗಳ ಸಂಬಂಧಪ್ಪು ಅವ ಅಷ್ಟು ಸುಲಭದ ವಿಷಯ. ಕವಿ ನಮ್ಮ ಸುಮಾರು ಅಧ್ಯಯನ ಒಂದು ಹೋಗುದು ಆ ವಿಷಯವನ್ನು. ಎಂಕುಲು ಮುಂದೆ ನೇನಾದ ಪೋನಾಗ ಆರ್ಲ ಒಟ್ಟಿಗೆ ಬರ್ತೀರಿ, ಸೋಮಯಾಜಿ ಒಟ್ಟಿಗೆ ಬರ್ತೀರಿ. ನಮ್ಮ ಸ್ವಾಭಾವಿಕವಾದ ನಮ್ಮ ಮನಸ್ಸಿಗೆ ಪ್ರೇರಣೆ ಏನೇನು ಪಂಡ, ನೀವು ಭಾಗ್ಯವಂತರು, ಪುಣ್ಯವಂತರು ನೀವು. ಯಾಕೆ ದೈವ ನಿಮ್ಮಲ್ಲಿ ಕರೆದು ಕೇಳಿತ್ತಲ್ಲ, ನನ್ಗೆ ನನ್ನ ಬಂಡಿಯನ್ನು ಕೊಟ್ಟು ಬಿಡಿ ಅಂತ. ಅಂದ್ರೆ ನಿಮ್ಮಲ್ಲಿ ಆ ಋಣವನ್ನು ಅವ ಇಟ್ಟುಕೊಂಡಿದ್ದಾನಲ್ಲ, ಯಾವ ತಾಯಿಯ ಹೊಟ್ಟೆಯಿಂದ ನೀವು ಜನ್ಮವಾಗಿ ಬಂದರೂ ಕೂಡ ಆ ಜಾಲನ್ನ ನಿಮ್ಮಲ್ಲಿ ಇತ್ತು ಅಂದ್ರೆ ನೀವೆಂತಹ ಪುಣ್ಯವಂತರು. ಇವತ್ತಿಗೂ ತಿರುಪತಿಗೆ ಹೋಗಬೇಕು ಅಂತ ಪ್ರಯಾಸ ಮಾಡುವವರು ಇದ್ದಾರೆ, ತಿರುಪತಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ನೆನೆ ನಮ್ಮ ಎರಡ ಪಂಡ ಅಡೆಗೆ ಯಾರು ಬಗ್ಗಿಯರು ಕಣ್ಣಲ್ಲಿ ಒಂದು ಮೊಟ್ಟ ನೀರು ಬರ್ತದೆ. ಪಂಡ ದೈವ ಅರಡ ಸಂಪತ್ತು ಉಂಡ ಇಜ್ಜ ಐನ್ ತೂತೆ ಸಂಪತ್ತು ಓಲ ಉಂಡೊಂದು ದೈವ ಗೊತ್ತುಂಡು, ನಮ್ಮ ಕೊಡೋರ ಗೊತ್ತಿ ಪೂಜೆ ನಮ್ಮ ಕೊರಿಯರ ಒಂದೇ ಪಿರ ಮಲ್ಪುವ ಇಜ್ಜಿ ಎಲ್ಲ ತೂಕ ಎಲ್ಲ ತೂಕ ಯಾನು ತೀತಿನ ಉಂಡು ಅವು ಬೇತೆ ಕೊರ್ರೆ ಉಂಡು. ಈ ರೀತಿಯ ಯೋಚನೆ ಮಂತ ಒಂದು ಕೋಪ. ಅಂಡ ದೈವ ಅಪೇಕ್ಷೆ ಮಲ್ಪುನು ನಮನ ಪೂರ್ವ ಜನ್ಮದ ಸುಕೃತ ಫಲ. ಇಂಚಿತ್ತಿನ ಒಂದು ಸುಕೃತ ಫಲ ಪುನರಪಿ ದೈವನಿಗೆ ಕಡಮುಟ್ಟು ಕಂಚಿ ಕಡಮುಟ್ಟು ಸಮರ್ಪಣೆ ಮನ್ಪುನ ಮೂಲಕ ಆ ದೈವನಿಗೆ ಬೋಡಾಪುದ ಬಾಲ ಭಂಡಾರನ್ನು ನಿರ್ಮಾಣ ಮಲ್ಪುನ ಒಂದು ಯೋಗ್ಯತೆಯನ್ನು ಈ ಮಣ್ಣಿನ ದೈವನ ಒದಗಿಸಾದೇರು ಪನ್ಪುನ ಪ್ರೇರಣೆ. ಪ್ರೇರಣೆ ಅಂತಂದಾಗ ಅಶ್ವಿನ್ ಶೇಖರ್ ಅರ್ನ ಹಿರಿಯ ಕಾಲದ ದೈವದ ಕಟ್ಟಕಟ್ಟಳೆ ಉಪ್ಪುನಾರ್, ಅರ್ನ ಹಿರಿಯ ದೈವದ ಗಡಿಪತಿನಾರ್. ಅಂಚಿತ್ತಿನವರ ಐತ ಪಿರವುದ ಬೇನೆ ಬೇಸರ ಅಥವಾ ಐತ ಪಿರವುದ ಕಾರ್ಯಭಾಗದ ದರ್ವಾರೆ ಗೊತ್ತುಪ್ಪು ನಮ್ಮ ನೆನಪುವ ಆ ರೀತಿ ಇದ್ದ ಅವರ ಈ ಮಣ್ಣಲ್ಲ ಅಂಚಿತ್ತಿನ ಒಂದು ಭಾಗ್ಯ ಪುನರಪಿ ನಮನ ಒಟ್ಟಿಗೆ ಬರಸೇನದ ಬರ್ಪುನ ಕಾಲಘಟ್ಟ ನಮನ ದಾದ ಉಂಡ ಸಮರ್ಪಣೆ ಮನ್ಪುನ ಮೂಲಕ ಆ ದೈವದ ಕಾಲ ಪೊತ್ತಾಗ ಪೊತ್ತಾಯಿನಂದಾಲ ಎಂಚ ಅಲ್ಲದು ಊರಿಡೀ ಬಲಬುದ ಅಂಚಿನೆ ನಮನ ಮನಸ್ಸಿಗೆ ಆ ದೈವದ ಪ್ರೇರಣೆ ಕೊಟ್ಟು ಈ ಕಾರ್ಯವನ್ನು ಸುಲಲಿತವಾದ ಪಂದೇ ಅಜ್ಪ ಲಕ್ಷ ಅಜ್ಪ ಲಕ್ಷ ನಿಮಗೆ ಮಲ್ಲ ವಿಷಯ ಯಾವ 4 ಕೋಟಿ ಅನ್ನೇ 4 ಕೋಟಿ ಮಲ್ಲ ವಿಷಯ ಈ ಕಾಲ ಅಲ್ಪ ಲಕ್ಷ ನಿಮಗೆ ದಾನ ಮಲ್ಲತ್ತೆ ಐದು ಎನ್ನ ಲೆಕ್ಕ ಅಲ್ಪ ಲಕ್ಷ ಮುಗಿಯುವುದಿಲ್ಲ ಆಂದಾಲ ಎನ್ನುಜಿ ದೇಹ ಮನಗ ಬಂಗಾರದ ಪಂಪುನ ಅಪೇಕ್ಷೆ ದೈವಾಗಿಪ್ಪುನು ಒಂದೊಂದು ಒಂದೊಂದು ಸಮರ್ಪಣೆ ಅವಳು ಸಮರ್ಪಣೆ ಅವರು ಅಂಚಾದ ಜಾನತೆ ನಲ್ವೇರು ಸತ್ಯರು ಆ ಕೆಲಸ ನಿಕಲ ಕೈತು ನಿಮಗೆ ಒಬ್ಬರು ಬಣ್ಣ ಕೊಡಂದೆ ಅದು ಅತ್ತಿದ ಪೂತಲೆಕ್ಕ ಪೊರ್ಲ ಕಂಡುಡ ದೈವ ನಿಗಲ ಕೈತು ಸ್ವೀಕಾರ ಮಾಡ್ತಾರೆ. ನಮ್ಮದ ಇಕ ಒಟ್ಟಿಗೆ ಉಲ್ಲ ನಮನ ಪಾಲ ದೈವ ಉಪ್ಪುಡು ನಿಲ್ಲ ಒಟ್ಟಿಗೆ ಇರಬೇಕು ಬಯಸೊಂದು ದಿವಾಕರ ಜತಿ ಪೂಜಾರಲು ನನ್ನ ಬೇರೆ ಬೇರೆ ಭಾಗದ ಉದ್ಯಮಿಗಳು ಒತ್ತಿ ಅಪ್ಪೆ ಉಳ್ಳೇರು ನವದುರ್ಗಾ ಪಂಪುನ ಒಂದು ಪುದಾರಕ್ಕೆ ಅಪ್ಪೆಲ್ಲ ಕುಲ್ಲಾದೇರು ಒಂದು ಸುಯೋಗ ಅಂಚಾದ ಶುಭ ಲಕ್ಷಣ ಆ ಪಚ್ಚೆ ಉಟ್ಕೊಂಡು.